Hello friends, welcome to Kanamadi IAS and KAS YouTube channel. ನೋಡಿ, ಆ್ಯಸ್ ಎಕ್ಸ್ಪೆಕ್ಟೆಡ್ 402 PSIದು ರಿಸಲ್ಟ್ ಅನೌನ್ಸ್ ಮಾಡಿದ್ದಾರೆ. ಫೈನಲ್ ಲಿಸ್ಟ್ನ ಬಿಟ್ಟಿದ್ದಾರೆ ಫ್ರೆಂಡ್ಸ್ ಇವತ್ತು. ಆ್ಯಂಡ್ ಯಾರ್ಯಾರೆಲ್ಲ ಪ್ರೊವಿಷನಲ್ ಸೆಲೆಕ್ಟೆಡ್ ಲಿಸ್ಟ್ ಒಳಗೆ ಪಾಸ್ ಆಗಿದ್ದೀರಾ, ನಿಮಗೆಲ್ಲರಿಗೂ ಕೂಡ ಮೆನಿ ಮೋರ್ ಕಂಗ್ರ್ಯಾಚುಲೇಷನ್ಸ್. ಆ್ಯಂಡ್ ಯಾರ್ಯಾರೆಲ್ಲ ಎಕ್ಸ್ಪೆಕ್ಟೆಡ್ ಮಾಡಿದ್ರಿ, ತುಂಬ ಓದಿದ್ದೀರಾ, ಹಗಲು ರಾತ್ರಿ ಓದಿದ್ದೀರಾ, ಎಸ್ I know that ನಿಮಗೆ ಡಿಸಪಾಯಿಂಟ್ ಆಗಿರುತ್ತೆ. ಬಟ್ ಈಗ ರಿಸಲ್ಟ್ ಬಂದಮೇಲೆ ಡಿಸಪಾಯಿಂಟ್ಮೆಂಟ್ ಆಗುವುದ್ರೊಳಗಾಗಿ ಏನೂ ಫಾಯ್ದೆ ಇಲ್ಲ. ಜಸ್ಟ್ ಸಂಡೇವರೆಗೂ ನಿಮಗೆ KAS exam ಇದೆ. ಆ್ಯಂಡ್ ಒಂದು ನಿಮಿಷನೂ ವೇಟ್ ಮಾಡದೆ, ಯಾರು ಫೇಲ್ ಆಗಿದ್ದೀರಾ, ಈವನ್ ಒಂದು ನಿಮಿಷನೂ ವೇಟ್ ಮಾಡ್ದೇನೆ ಅಥವಾ ವರಿ ಮಾಡ್ದೇನೆ, so you should come out of that failure and try for KAS. Who knows, ಭಾಳ ಜನ ನನಗೆ ಗೊತ್ತಿರುವವರು PSIಗೆ ಭಾಳ ಸರ್ತಿ ಟ್ರೈ ಮಾಡಿದರೆ ಆಗಿಲ್ಲ, ಆದರೆ ಅವರು ಡೈರೆಕ್ಟಾಗಿ DYSP ಆಗಿದ್ದಾರೆ ಫ್ರೆಂಡ್ಸ್. ಸೊ ಅದರಿಂದ it's my request. Yes, I know sir, ನಮಗೆ DYSP ಬೇಡ, PSIನ ಆದರೆ ಸಾಕಾಗಿತ್ತು ಅಂತ. ಬಟ್ ನಿಮ್ಮ ಲಿಮಿಟೇಷನ್, ನಿಮ್ಮ ಎಬಿಲಿಟಿ ನಿಮಗೆ ಭಾಳ ಸರ್ತಿ ಗೊತ್ತಿರೋದಿಲ್ಲ. ಆ್ಯಂಡ್ ಯಾವುದೇ ಕಾರಣಕ್ಕೂ ಟೈಮ್ ವೇಸ್ಟ್ ಮಾಡಬೇಡ್ರಿ. Okay, so it's my request guys. Who knows, ಈಗ ಯಾರ್ಯಾರೆಲ್ಲ ಲಿಸ್ಟ್ ಒಳಗೆ ಬಂದಿದ್ದಾರೆ ನೋಡಿ, ಈ ಬಾರಿ ಎಕ್ಸ್ಪೆಕ್ಟೆಡ್ಗಿಂತನೂ ಜಾಸ್ತಿ ಕಟಪ್ ನಿಂತಿದೆ. 120, 125ವರೆಗೂ ಹೋಗುತ್ತೆ ಅನ್ನುವಂಥ ಕಟಪ್ಪು. ಹೈಯೆಸ್ಟ್ ಮಾರ್ಕ್ಸು 143 ಬಂದಿದೆ. It means competition ಕೂಡ ಹೆಚ್ಚಿಗೆ ಆಗ್ತಾ ಇದೆ. ಆ್ಯಂಡ್ ಈವನ್ ಪೇಪರ್ 1 ಒಳಗೆ ಭಾಳಷ್ಟು ಜನಕ್ಕೆ, ಕೆಲವೊಬ್ಬರಿಗೆ ಭಾಳ ಕಡಿಮೆ ಮಾರ್ಕ್ಸ್ ಕೊಟ್ಟಿದ್ದಾರೆ, ಕೆಲವರಿಗೆ ಭಾಳ ಜಾಸ್ತಿ ಮಾರ್ಕ್ಸ್ ಕೊಟ್ಟಿದ್ದಾರೆ ಅನ್ನುವಂಥ ಕೆಲವೊಂದು ಜನರ ಒಂದು ಕಂಪ್ಲೇಂಟ್ಸ್ ಕೂಡ ಇದ್ದಾವೆ. ಆ್ಯಂಡ್ ವ್ಯವಸ್ಥೆ ಹಿಂಗಿದೆ ಫ್ರೆಂಡ್ಸ್. ಬಟ್ it's okay, ನಿಮ್ಮ ಕೈ ಒಳಗೆ ಏನಿರೋದು ಅದ್ರ ಬಗ್ಗೆ ನಾನು ಜಾಸ್ತಿ ಫೋಕಸ್ ಮಾಡ್ತೀನಿ. ಯಾರ್ಯಾರೆಲ್ಲ ಬರೆದು ಪಾಸ್ ಆಗಿದ್ದಾರೆ and they got even very good marks paper 1 ಒಳಗೆಲ್ಲ. ಇವನ್ ನಮ್ಮ ಸಂಸ್ಥೆಗೆ ಬರುವಂಥ ವಿದ್ಯಾರ್ಥಿಗಳು, ಹಲವಾರು ವಿದ್ಯಾರ್ಥಿಗಳು ಇದರೊಳಗೆ ಪಾಸ್ ಆಗಿದ್ದಾರೆ ಫ್ರೆಂಡ್ಸ್. ಆ್ಯಂಡ್ ಟಾಪ್ ರ್ಯಾಂಕ್ ಒಳಗೂ ಕೂಡ ಇದ್ದಾರೆ. Yes, I will definitely upload the interviews of those students. ನಾನು ನಿಮಗೆ ಅವುಗಳನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಯಾರು ನೆಕ್ಸ್ಟ್ PSI ಎಕ್ಸಾಮ್ಗೆ ಟ್ರೈ ಮಾಡಬೇಕಂತೀರಿ, ಈಗಿನಿಂದಾನೇ ನಿಮ್ಮ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿರಿ. 600 PSI ಕರೆಯೋವರೆಗೂ, ಅಂದರೆ ನೋಟಿಫಿಕೇಷನ್ ಬರೋವರೆಗೂ ವೇಟ್ ಮಾಡಬೇಡ್ರಿ. ನೋಡಿರಿ, ಮೊನ್ನೆ ತಾನೇ ಎಲ್ಲ ಚಾನಲ್ ಒಳಗೆಲ್ಲ ಹೇಳ್ತಾಯಿದ್ರು ಅಂತ ನನಗೆ ವಿದ್ಯಾರ್ಥಿಗಳು ಫೋನ್ ಮಾಡ್ತಿದ್ರಿ, ಲೈಕ್ ರಿಕ್ರೂಟ್ಮೆಂಟ್ ಆಗ್ತವೋ ಇಲ್ವೋ ಅದು ಇದು ಅಂತ ಹೇಳ್ಬಿಟ್ಟು. ಈಗ ನೋಡಿ, ಸಡನ್ನಾಗಿ ಮಧ್ಯಾಹ್ನ ಟೈಮ್ ಒಳಗೆ ಏನು ಮಾಡಿಬಿಟ್ಟಿದ್ದಾರೆ, ಲಿಸ್ಟ್ನ ಬಿಟ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ಓಕೆ, ಸೊ ಹೀಗೇನೆ ನೋಟಿಫಿಕೇಷನ್ ಕೂಡ ನೀವು ನೋಡುವಂತ್ರಿ. ಆಲ್ಮೋಸ್ಟ್ ಇವ್ರದ್ದು 545ದವ್ರದ್ದು ಎಲ್ಲ ಪ್ರೊಸೆಸ್ಸು ಮುಗಿದಿದೆ. ಆ್ಯಂಡ್ ಅವರನ್ನು ಟ್ರೈನಿಂಗ್ ಕಳಿಸಿದರೆ ನೆಕ್ಸ್ಟ್ 402ದವರನ್ನೇ ಅವರು ಕಳಿಸ್ಬಿಡ್ತಾರೆ. ಪ್ರಾಬಬ್ಲಿ ಅವ್ರನ್ನ ಇವ್ರನ್ನ ಸೇರಿಸೇ ಕಳಿಸುವಂಥ ಪ್ಲ್ಯಾನ್ ಕೂಡ ಇದ್ದಾವೆ ಅಂತ ಹೇಳ್ಬಿಟ್ಟು ಭಾಳ ಜನ ಹೇಳ್ತಾಯಿದ್ರು ಡಿಪಾರ್ಟ್ಮೆಂಟ್ ಒಳಗಿದ್ದವರು. ಸೊ ಸೊ ಸ್ವಲ್ಪ ಕೇರ್ಫುಲ್ಲಾಗಿ ನೀವು ಕೂಡ ಸುಮ್ಮ ಸುಮ್ಮನೆ ಏನು ಮಾಡಬೇಡ್ರಿ, ಅಲ್ಲಿ ಇಲ್ಲಿ ಅಡ್ಡಾಡೋದು, ಆಮೇಲೆ ಕರಿತಾರೋ ಇಲ್ಲೋ ಅಂತ ಹೋಗೋದು, ಅದನ್ನೆಲ್ಲ ಮಾಡಬೇಡ್ರಿ. ಹಾಂ, ನಿಮ್ಮದು ಬರ್ತಿತ್ತಂದ್ರನ ನೋಡಿ, ಇನ್ನೊಂದು ಏನು ಅಂದರೆ ಭಾಳ ಜನಕ್ಕೆ ಏನಿದೆ ಅಂದರೆ ಏಜ್ ರಿಲ್ಯಾಕ್ಸೇಷನ್ದು ಕೂಡ ಮ್ಯಾಟ್ರ್ ಇದೆ. I can understand like 402 500 PSI exam ಸಂಬಂಧ ನೀವು ಭಾಳ ವೇಟ್ ಮಾಡಿದಿರಿ, ಓದಿದಿರಿ, ಎಲ್ಲ ಮಾಡಿರಿ. ಬಟ್ ಏಜ್ ರಿಲ್ಯಾಕ್ಸೇಷನ್ ಎಲ್ಲ ಜಾಬ್ಗೂ ಕೊಟ್ಟಿದ್ದರಿಂದ ಇದಕ್ಕೂ ಕೂಡ ಕೊಡಬೇಕು. ಆ್ಯಂಡ್ ಕೊಡಲಿಲ್ಲ ಅಂದರೆ ಡೆಫಿನೆಟ್ಲಿ ನೀವೆಲ್ಲರೂ ಕೂಡ ಅದಕ್ಕೆ ರೆಡಿ ಆಗಿರಿ ಆ್ಯಂಡ್ ಫೈಟ್ ಕೂಡ ಮಾಡಬೇಕಾಗತ್ತೆ. ಕೊಡ್ಬೋದು ಅಂತ ಹೋಪ್ ನನಗಿದೆ. ಸೊ ಇಲ್ಲ ಅಂದರೆ ಏನೂ ಮಾಡೋಕ್ಕೆ ಬರೋದಿಲ್ಲ, because ಎಲ್ಲ ಎಕ್ಸಾಮ್ಗೂ ಕೂಡ ಕೊಡ್ತಿದ್ದಾರೆ ಅಂದರೆ ಇದಕ್ಕೂ ಕೂಡ ಕೊಡಬೇಕು. ಆ್ಯಂಡ್ ಈ ಸದ್ಯಕ್ಕೆ ಇದ್ರ ಬಗ್ಗೆ ಏನೂ ವಿಚಾರ ಮಾಡಬೇಡ್ರಿ. ಜಸ್ಟ್ ಸಂಡೇವರೆಗೂ ನಿಮಗೆ KAS exam ಇದೆ, ಎಷ್ಟು ರಿವಿಷನ್ ಆಗುತ್ತೋ ಅಷ್ಟು ರಿವಿಷನ್ ಮಾಡಿರಿ. And we don't know guys, ನಮ್ಮ ಹಣೆ ಬರದೊಳಗೆ ಏನಿದೆ ನಮಗಂತೂ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ನಂದೆಲ್ಲ ಮುಗೀತು, ನನ್ನ PSI ಆಗೋದಿಲ್ಲ, ಆಮೇಲೆ PSI ಆಗಲಿಲ್ಲ ಅಂದರೆ ಮುಗೀತು, ಹಾಗೆಲ್ಲ ಅನ್ಕೋಬೇಡ್ರಿ. And just focus one more some 3-4 days. Sunday, coming ಸಂಡೇನೇ 2 ದಿನ ಆದಮೇಲೆ ನಿಮಗೆ KAS exam ಇದೆ, ಅದಕ್ಕೆ ನಿಮ್ಮ 100%ನ ಕೊಡ್ರಿ. ಈವನ್ ಯಾರ್ದು ಏಜ್ ಮುಗ್ದಿದೆ ಅಂತ ಅಂತೀರಿ, PSI exam ಬರೆಯೋದು ಏಜ್ ಮುಗ್ದಿದೆ ಅಂತ ಅಂತೀರಿ, ಇಷ್ಟು ವರ್ಷ ನೀವು ನಾಲೆಜ್ನ ಗ್ಯಾದರ್ ಮಾಡ್ಕೊಂಡಿರ್ತೀರಿ. ಓಕೆ, ಸೊ ಏನಾಗಿದೆಯೋ ಅದು ಒಳ್ಳೇದಕ್ಕೆ ಆಗಿದೆ, ಏನಾಗ್ತಿದೆಯೋ ಅದು ಒಳ್ಳೇದಕ್ಕೆ ಆಗ್ತಾ ಇದೆ ಅಂತ ಅಂದ್ಕೊಂಡು ನೀವು ಅದೇ ಒಂದು ಮನಸ್ಥಿತಿಯನ್ನು ಇಟ್ಕೊಂಡೇ ಮುಂದೆ ಪ್ರಯತ್ನ ಮಾಡಿದರೆ, so there are a chances that you will find some way guys. Okay, ಇದರಿಂದ ನಿಮಗೆ ಏನೋ ಡೆಫಿನೆಟ್ಲಿ ಒಂದಿಲ್ಲ ಒಂದು ದಾರಿ ಸಿಗುತ್ತೆ. ಸೊ ಆಗಿದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬೇಡ್ರಿ. ಈವನ್ ನಾನು ನಮ್ಮ ಸ್ಟೂಡೆಂಟ್ಸ್ ಯಾರಾಗಿದ್ದಾರೆ ಅವ್ರ ಬಗ್ಗೆನೂ ಕೂಡ ನಾನು ನಿಮಗೆ ಹೇಳ್ತಾ ಇಲ್ಲ, because I know that how much painful it is. ನೀವು ಎಲ್ಲ ಕಷ್ಟಪಟ್ಟು ಓದಿರ್ತೀರಿ. So it's okay, what can you do? ನೀವು ನಿಮ್ಮ ಬೆಸ್ಟನ್ನು ಕೊಟ್ಟು ಬಂದಿದ್ದೀರಿ. And 545 re exam and 402 exam pattern out of reach ಇದ್ದು, ಆ್ಯಂಡ್ ಆ ಪ್ಯಾಟ್ರನ್ಗೆ ಮೊದಲಿನ PSI ಪ್ಯಾಟ್ರನ್ಗೆ ಸಂಬಂಧನೇ ಇರಲಿಲ್ಲ. It's okay, ಅದರೊಳಗೆ ನಿಮ್ಮದೇ ಒಬ್ಬರದೇ ತಪ್ಪು ಅಂತ ಹೇಳೋಕ್ಕಾಗೋದಿಲ್ಲ. ಆ್ಯಂಡ್ ಅದಕ್ಕೇ ಇದ್ರ ಬಗ್ಗೆ I know that it's a painful, but if you waste one day or 1 hour or half an hour time also, it is definitely biggest waste of your life. Rather than that, please focus on next exam. KAS exam ಏನಿದೆ ಅದ್ರ ಬಗ್ಗೆ ಫೋಕಸ್ ಮಾಡಿರಿ. Control which is a controllable, like ರಿಸಲ್ಟಲ್ಲಿ ನಿಮ್ಮ ಹೆಸರಿಲ್ಲ ಅಂದರೆ you cannot do anything, but be brave, you have to accept it, it's okay, live it. Okay, PSI ಆಗೋದೇ ಒಂದೇ ಲೈಫ್ ಅಲ್ಲ. ಸೊ ಕೂಡ ಪ್ರಯತ್ನ ಮಾಡಿದ್ದೀರಾ, ಆದರೆ ಆಗಿಲ್ಲ ಅಂದರೆ it's okay, ಲೈಕ್ ಫೇಲ್ಯೂರ್ ಆಗೋದು, ಪಾಸ್ ಆಗೋದು, it's a part of life and don't take it too much serious. Okay, so ಇದೇ ಲೈಫ್ ಅಲ್ಲ, ಅದು ಮುಗೀತು ಲೈಫ್ ಇಲ್ಲಿಗೆ ಅಂತ ಅಲ್ಲ. ಎಸ್, ಅವಕಾಶ ಸಿಕ್ಕಿದರೆ ನಿಮಗೂ ಕೂಡ ಪೊಲೀಸ್ ಡಿಪಾರ್ಟ್ಮೆಂಟ್ ಒಳಗೆ ಕೆಲಸ ಮಾಡೋಕ್ಕೆ ಸಿಗ್ತಿತ್ತು. ಇಲ್ಲ ಅಂದರೂ ಕೂಡ ನೀವು PSI ಎಲ್ಲ DYSP ಆಗಿ ಕೂಡ 384 ಪೋಸ್ಟ್ ಇದ್ದಾವೆ KAS ಒಳಗೂ ಕೂಡ. Why don't you try? Only ನಿಮ್ಮ ಮನಸ್ಥಿತಿ ಮಾತ್ರ ನಿಮ್ಮನ್ನು ಇಲ್ಲಿ ಸೇವ್ ಮಾಡ್ಬೋದು ಫ್ರೆಂಡ್ಸ್. ಯಾರೂ ಕೂಡ ನಾನು ನಿಮಗೆ ಮೋಟಿವೇಟ್ ಮಾಡೋಕ್ಕಾಗೋದಿಲ್ಲ, ಯಾರೂ ಕೂಡ ಇದು ಮಾಡೋಕ್ಕಾಗೋದಿಲ್ಲ. ನಿಮ್ಮ ಒಂದು ಸ್ಪಿರಿಟ್, ನಿಮ್ಮ ಒಂದು ನೆವರ್ ಗಿವ್ ಅಪ್ ಅನ್ನುವಂಥ ಆ್ಯಟಿಟ್ಯೂಡ್, PSI ಆಗಿಲ್ಲ ಈ ಸರ್ತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನೀವೇನಾದರೂ ಚಾಲೆಂಜಿಂಗ್ ಆಗಿ ತೊಗೊಂಡು ಈ ಒಂದು KPSC exam ಮೇಲೆ ನೀವು ಫೋಕಸ್ ಮಾಡಿದ್ದೇ ಆದರೆ I am sure ಇವತ್ತು ನೀವು ಡಿಸಪಾಯಿಂಟ್ ಆಗಿರ್ಬೋದು, ಬಟ್ 4-5 ದಿನ ಆದಮೇಲೆ KAS exam ಬರೆದು ಬಂದಮೇಲೆ ನಿಮ್ಮ ಎಕ್ಸಾಮ್ ಚೆನ್ನಾಗಾಯಿತು ಅಂದರೆ I am sure ನಿಮ್ಮ ಮೂಡೆಲ್ಲ ಚೇಂಜ್ ಆಗುತ್ತೆ. ಆ ಚಾಲೆಂಜಿಂಗಾಗಿ ತೊಗೊಳ್ಳುವಂಥ ಒಂದು ಮನಸ್ಥಿತಿ ಆ್ಯಂಡ್ ಮುಂದೆ ಇದಕ್ಕಿಂತನೂ ನನಗೆ ಬೆಟರ್ ಅವಕಾಶ ಸಿಕ್ಕೇ ಸಿಗುತ್ತೆ, ನಾನು ಪ್ರಯತ್ನ ಮಾಡ್ತೀನಿ ಅನ್ನುವಂಥ ಆ್ಯಟಿಟ್ಯೂಡ್ ನಿಮಗೆ ಮತ್ತೆ ಕಾಂಪಿಟೇಷನ್ ಒಳಗೆ ಇರಿಸುತ್ತೆ. ಆ ಪಾಸಿಟಿವ್ ಮೈಂಡ್ಸೆಟ್ ನಿಮ್ಮನ್ನು ಮುಂದಿನ ಎಕ್ಸಾಮ್ಸ್ ಒಳಗೂ ಪಾಸ್ ಮಾಡೋಕ್ಕೆ ಅದು ಡೆಫಿನೆಟ್ಲಿ ಸಹಾಯ ಮಾಡುತ್ತೆ. ಆ್ಯಂಡ್ ಸರ್ ಇಲ್ಲ ನಾನು ಬರೀ PSIಗೆ ಓದಿದ್ದೀನಿ, KAS ಹೆಂಗೆ ಮಾಡೋಕ್ಕಾಗುತ್ತೆ? ಇವತ್ತಿನ ಎಕ್ಸಾಮ್ಸ್ ಹಾಗೇನೂ ಇಲ್ಲ. ಇವನ್ PSI exam 402ದು ಅದು ಕೂಡ ತುಂಬಾ ಲೆಂದಿ ಆಗಿತ್ತು ಫ್ರೆಂಡ್ಸ್. ಅದನ್ನು ಕೂಡ ನೀವು ಬರೆದಿದ್ದೀರಾ ಅಂದರೆ ಆ ಎಕ್ಸ್ಪೀರಿಯನ್ಸ್ನ ಎಲ್ಲವನ್ನು ಉಪಯೋಗ ಮಾಡಿರಿ. KAS pass ಆಗೋದಿಲ್ಲ, ಅದು ಆಗೋದಿಲ್ಲ, ಫಸ್ಟ್ ಆಫ್ ಆಲ್ ನೀವೇ ಹಿಂಗೆ ತಿಳ್ಕೊಂಡ್ರೆ ಆ ಥರ ಎಲ್ಲ ವರ್ಕೌಟ್ ಆಗೋದಿಲ್ಲ, ಲೈಫ್ ಹಂಗೆ ನಡೆಯೋದಿಲ್ಲ. ಯಾರೂ ಕೂಡ 402 ಒಳಗೆ ನಾನು ಪಾಸ್ ಆಗೇ ಆಗ್ತೀನಿ ಅಂತ ಹೇಳ್ಬಿಟ್ಟು ಯಾರಿಗೂ ಗೊತ್ತಿರೋದಿಲ್ಲ, ಗೊತ್ತಿರಲಿಲ್ಲ. ಯಾರು ಪಾಸ್ ಆಗಿದ್ದಾರೋ 402 ಜನ, ಇವ್ರಿಗೆ ಯಾರಿಗೂ ನಾನು ಪಾಸ್ ಆಗೇ ಆಗ್ತೀನಿ ಅಂತ ಗೊತ್ತಿರಲಿಲ್ಲ. ಪ್ರಯತ್ನ ಮಾಡಿದರೆ ಫೈನಲಿ ಅವ್ರ ಪ್ರಯತ್ನಕ್ಕೆ ಸಿಕ್ಕಂಥ ಫಲ ಅಷ್ಟೇ. Okay, so my sincere advice is don't waste your time. Let's focus on upcoming KAS exam. 2-3 ದಿನದೊಳಗೆ ನಿಮಗೆ ಎಕ್ಸಾಮ್ ಇದೆ, ಅದ್ರ ಬಗ್ಗೆ ಏನು ಮಾಡ್ಬೋದು? ಓಕೆ, ನಾನು ಇಷ್ಟು ವರ್ಷ ಓದಿರುವುದನ್ನು ಹೆಂಗೆ ನಾನು KAS exam ಒಳಗೆ ಉಪಯೋಗಿಸಿ ನಾನು ಪಾಸ್ ಆಗ್ಬೋದು? Because ಒಬ್ಬ PSI ಆಗಿ 20-25 ವರ್ಷ ನೀವು ಕೆಲಸ ಮಾಡಿದರೂ ಕೂಡ DYSP ಆಗಿ ಪ್ರಮೋಷನ್ ಆಗಲಿಕ್ಕಿಲ್ಲ ಫ್ರೆಂಡ್ಸ್. ಓಕೆ, 20-25 ವರ್ಷ ನೀವು ಕೆಲಸ ಮಾಡಿದರೂ ಕೂಡ DYSP ಆಗಲಿಕ್ಕಿಲ್ಲ. ಬಟ್ ನೀವೇನಾದರೂ ಡೈರೆಕ್ಟಾಗಿ KPSC ಎಕ್ಸಾಮ್ನ ಚಾಲೆಂಜಾಗಿ ತೊಗೊಂಡು ಪಾಸ್ ಮಾಡಿದರೆ I am sure ನೀವು 20-25 ವರ್ಷನ ಬೈಪಾಸ್ ಮಾಡ್ಬೋದು. ಆ್ಯಂಡ್ ಆಲ್ ಟುಗೆದರ್ ನಿಮ್ಮ life is totally different than PSI. PSI ಇರೋದಕ್ಕೂ DYSP ಇರೋದಕ್ಕೂ there is lot of difference. Okay, so try for that. Okay, that is what I wanted to share with you. ಯಾರ್ಯಾರೆಲ್ಲ pass ಆಗಿದ್ದೀರಾ ಒನ್ಸ್ ಅಗೇನ್ ಕಂಗ್ರ್ಯಾಚುಲೇಷನ್ಸ್. ಫೇಲ್ ಆದವರು ಡಿಸ್ಹಾರ್ಟನ್ ಆಗಬೇಡ್ರಿ. ಯಾರಿಗೆ PSI exam ಮತ್ತೆ ಬರೆಯೋಕ್ಕೆ ಬರುತ್ತೆ and be prepare for that. ಯಾರ್ದು ಏಜ್ ಡಿಬಾರ್ ಆಗಿದೆ ಅಂತ ಅನಿಸುತ್ತೆ, ನೀವು ಒಂದು ಗೌರ್ಮೆಂಟ್ ಕ್ಲಾರಿಫಿಕೇಷನ್ ಕೊಡೋವರೆಗೂ ವೇಟ್ ಮಾಡ್ಬೋದು. ಆ್ಯಂಡ್ ಯಾರ್ಯಾರೆಲ್ಲ 34, 35 ಆ ಒಂದು ಏಜ್ ಒಳಗಿದ್ದೀರಿ, ಬೆಟರ್ ನಿಮಗೆ ಸಿಗಲಿಕ್ಕಿಲ್ಲ ಅವಕಾಶ. ಬಟ್ let see, ಸರ್ಕಾರ ಹೇಳೋವರೆಗೂ ವೇಟ್ ಮಾಡಿರಿ. ಬಟ್ ಯಾರು 30s ಒಳಗಿದ್ದೀರಾ, you prepare for that. And KAS ಎಕ್ಸಾಮ್ನ ಲೈಟಾಗಿ ತೊಗೋಬೇಡ್ರಿ. ಯಾರು ಫೇಲ್ ಆಗಿದ್ದೀರಿ, let's challenge yourself. Okay, ನಾನು PSI exam ಒಳಗೆ ಪಾಸ್ ಆಗಿಲ್ಲ, but I will try this ಅಂತ ಅದೇ ಒಂದು ಪಾಸಿಟಿವ್ ಫ್ರೇಮ್ ಆಫ್ ಮೈಂಡಿಂದ ಹೋಗಿ ಫ್ರೆಂಡ್ಸ್. ನಿಮಗೆ ನೀವು ಮಾತ್ರ ಸಮಾಧಾನ ಮಾಡಿಕೊಂಡು ಹೋಗಬೇಕು, because every time we don't find anybody. We know that it's a painful thing to fail in competitive exam, but we have to come out of that. ನೀವು ಫೇಲ್ ಆಗಿ ಆಮೇಲೆ ಪಾಸ್ ಆದಾಗಲೇ ನಿಮಗೆ ಲೈಫ್ ಒಳಗೆ ಥ್ರಿಲ್ ಇರೋದು, ಲೈಫ್ ಒಳಗೆ ಅದರ ಮಹತ್ವ ಗೊತ್ತಾಗೋದು. ಫೇಲ್ ಆಗಿದ್ದಕ್ಕೆ ಅಷ್ಟು ದುಃಖ ಪಡುವ ಅವಶ್ಯಕತೆ ಇಲ್ಲ, ಪ್ರಯತ್ನ ಮಾಡಿದಿರಿ, ಆಗಿಲ್ಲ. ಓಕೆ, ಸೊ ಇಷ್ಟು ಶೇರ್ ಮಾಡಬೇಕಾಗಿತ್ತು. ಆ್ಯಂಡ್ ಚೆನ್ನಾಗಿ ಓದಿ, KPSC ಎಕ್ಸಾಮ್ಗೆ ಚೆನ್ನಾಗಿ ಮಾಡಿ. All the best for your preparation.